ಭಾರತದ ರಾಷ್ಟ್ರ ಲಾಂಛನದ ಬಗ್ಗೆ ಪುಟ್ಟ ಪ್ರಬಂಧ. ಒಂದು. ಭಾರತದ ರಾಷ್ಟ್ರೀಯ ಲಾಂಛನವು ಭಾರತ ಸರ್ಕಾರದ ಅಧಿಕೃತ ಮುದ್ರೆಯಾಗಿದೆ. ಎರಡು. ಭಾರತದ ರಾಷ್ಟ್ರೀಯ ಲಾಂಛನವು ನಾಲ್ಕು ಮುಖಗಳ ಸಿಂಹವನ್ನು ಹೊಂದಿದೆ. ಮೂರು. ಭಾರತೀಯ ರಾಷ್ಟ್ರೀಯ ಲಾಂಛನದಲ್ಲಿರುವ ನಾಲ್ಕು ಸಿಂಹಗಳು ಶಕ್ತಿ, ಧೈರ್ಯ, ಆತ್ಮವಿಶ್ವಾಸ ಮತ್ತು ಹೆಮ್ಮೆಯನ್ನು ಸಂಕೇತಿಸುತ್ತವೆ. ನಾಲ್ಕು. ಭಾರತ ಸರ್ಕಾರವು ರಾಷ್ಟ್ರೀಯ ಲಾಂಛನವನ್ನು ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಅಧಿಕೃತವಾಗಿ ಆಯ್ದುಕೊಂಡಿತು. ಐದು. ರಾಷ್ಟ್ರೀಯ ಲಾಂಛನವು ಭಾರತದ ರಾಷ್ಟ್ರಪತಿ ಮತ್ತು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳ ಅಧಿಕೃತ ಮುದ್ರೆಯಾಗಿದೆ. ಆರು. ಲಾಂಛನವು ನಾಲ್ಕು ಸಿಂಹದ ಮುಖಗಳನ್ನು ಹೊಂದಿದ್ದು, ಸಿಂಹದ ನಾಲ್ಕನೆಯ ಮುಖವು ಹಿಂಬದಿಯಲ್ಲಿರುವುದು. ಏಳು. ಈ ಲಾಂಛನವನ್ನು ಒಂದು ವೃತ್ತಾಕಾರದ ಹಾಸುಗಲ್ಲಿನ ಮೇಲೆ ಅಲಂಕರಿಸಲಾಗಿದೆ. ಎಂಟು. ಓಡುತ್ತಿರುವ ಕುದುರೆ, ಎತ್ತು, ಆನೆ ಮತ್ತು ಸಿಂಹದ ಆಕೃತಿಗಳು ಧರ್ಮಚಕ್ರದ ಹಾಸುಗಲ್ಲಿನ ಮೇಲೆ ಕೆತ್ತಲಾಗಿದೆ. ಒಂಬತ್ತು. ರಾಷ್ಟ್ರೀಯ ಲಾಂಛನದ ಕೆಳಗೆ ಸತ್ಯಮೇವ ಜಯತೆ ಎಂಬ ಘೋಷಣೆಯನ್ನು ದೇವನಾಗರಿ ಲಿಪಿಯಲ್ಲಿ ಕೆತ್ತಲಾಗಿದೆ. ಹತ್ತು. ಸತ್ಯಮೇವ ಜಯತೆ ಎಂದರೆ ಸತ್ಯ ಮಾತ್ರ ಜಯಿಸುತ್ತದೆ ಎಂದು ಅರ್ಥ. ಹನ್ನೊಂದು. ದೀನಾನಾಥ್ ಭಾರ್ಗವ ಅವರು ಭಾರತದ ರಾಷ್ಟ್ರೀಯ ಲಾಂಛನವನ್ನು ವಿನ್ಯಾಸಗೊಳಿಸಿದವರು. ಹನ್ನೆರಡು. ರಾಷ್ಟ್ರೀಯ ಲಾಂಛನವನ್ನು ಸರ್ಕಾರಿ ಏಜೆನ್ಸಿಗಳ ಲೆಟರ್ ಹೆಡ್ಗಳ ಮೇಲೆ, ಭಾರತದ ಕರೆನ್ಸಿಯ ಮೇಲೆ ಮತ್ತು ಭಾರತದ ಪಾಸ್ಪೋರ್ಟ್ಗಳ ಮೇಲೆ ಮುದ್ರಿಸಲಾಗುತ್ತದೆ.